ಇದೇ ವೇಳೆ ಮಾಜಿ ಶಾಸಕ ಶಿವರಾಂ ಪಟೇಲ್ ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ಇದೇ ವೇಳೆ ಮಾಜಿ ಶಾಸಕ ಶಿವರಾಂ ಪಟೇಲ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ನಂತರ ಮಾತನಾಡಿದ ಶ್ರೇಯಸ್ ರವರು, ಶಾಸಕರ ಅಗಲಿಕೆಯಿಂದ ಇಂದು ಯಾವುದೇ ಸಾರ್ವಜನಿಕ ಕಾರ್ಯಕ್ರಮವನ್ನು ಮಾಡುವುದಿಲ್ಲ ಎಂದು ತಿಳಿಸಿ ದಿಶಾ ಸಭೆಯನ್ನು ಮುಂದಿನ ದಿನದಲ್ಲಿ ಮಾಡುವುದಾಗಿ ತಿಳಿಸಿದರು. ಶಿವಲಿಂಗೇಗೌಡರು ನಮನವನ್ನು ಅರ್ಪಿಸಿ ರಾಜ್ಯ ಕಂಡಂತಹ ಶ್ರೇಷ್ಠ ರಾಜಕಾರಣಿ ನಮ್ಮನ್ನು ಅಗಲಿರುವುದು ಬಹಳ ದುಃಖದ ಸಂಗತಿ, ಅವರ ಆತ್ಮಕ್ಕೆ ದೇವರು ಸದ್ಗತಿ ನೀಡಲಿ ಎಂದರು. ಅನೇಕ ಸೊಸೈಟಿಗಳ ಸ್ಥಾಪನೆಯ ಹರಿಕಾರರು ಶಿವರಾಂ ಪಟೇಲ್ ರವರು ಎಂದು ಅವರ ಕಾರ್ಯವೈಖರಿಯನ್ನು ಮೆಲುಕು ಹಾಕಿದರು. ಈ ವೇಳೆ ಡಿಸಿ ಸತ್ಯಭಾಮ ಹಾಗೂ ಮಹಮ್ಮದ್ ಸುಜೀತಾ ಉಪಸ್ಥಿತರಿದ್ದರು.
ಕಾಲಿನವರು ಅವರು ಅವರ ಒಂದು ಅನಿಸಿಕೆಗಳನ್ನ, ಅವ್ರ ಜೊತೆ ಇದ್ದಂತಹ ಒಡನಾಟವನ್ನ ಅವರು ಹಂಚ್ಕೊಂತಾರೆ. 2 ನಿಮಿಷ ನಮ್ಮ ಶಿವಲಿಂಗೇಗೌಡರು ಮಾತಾಡ್ಬೇಕಂತ ಕೇಳ್ಕೊಂತೀವಿ.
ಈಗ ಹಾಸನ ಜಿಲ್ಲೆ ಕಂಡಂತ ಸರಳ ಸಜ್ಜನಿಕೆಯ ನೇರ ನುಡಿಯ ಒಬ್ಬ ಉತ್ತಮ ರಾಜಕಾರಣಿ ಆಗಿದ್ದಂಥ ಪಟೇಲ್ ಶಿವರಾಮರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇವತ್ತು ನಮ್ಮ MP ಅವರ ದಿಶಾ ಮೀಟಿಂಗು, ಅವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ದಿಶಾ ಮೀಟಿಂಗು ಆಯೋಜನೆಗೊಂಡಿತ್ತು. ಈ ಕಾರಣದಿಂದ ಅಧ್ಯಕ್ಷರು ಇವತ್ತು ಸಭೆಯನ್ನು ಮುಂದೂಡಿದ್ದಾರೆ. ಅದು ನಿಜವಾಗ್ಲೂ ಸಾಂಪ್ರದಾಯಿಕವಾಗಿ ಮಾಡಬೇಕಾಗಿರ್ತಕ್ಕಂಥ ಒಳ್ಳೆ ಕೆಲಸ. ಅವರು ಅವರ ರಾಜಕೀಯ ಜೀವನ ಬಹಳ ತೆರೆದ ಪುಸ್ತಕ. ಸಹಕಾರಿ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದರು. ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾಗಿ, ರಾಜ್ಯ ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರಾಗಿ ಮತ್ತು ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯಿತಿಯ 2 ಬಾರಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ, ನಮ್ಮ ಜೊತೆಯಲ್ಲೂ ಕೂಡ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಅವರು ಆಯ್ಕೆಯಾಗಿದ್ದರು. ಬಹಳ ಉತ್ತಮವಾದಂಥ ಸರಳ ಜೀವನವನ್ನು ನಡೆಸಿಕೊಂಡು ಬಂದಂಥವರು ಇವತ್ತು ನಮ್ಮನ್ನಾಗಲಿದ್ದಾರೆ. ಅವರಿಗೆ ಜಿಲ್ಲಾ ಆಡಳಿತ ಮತ್ತು ಈ ಸಭೆಯನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅವರು ನಿಧನ ಹೊಂದಿರೋದ್ರಿಂದ ಸಭೆಯನ್ನ ನಡೆಸ್ತಕ್ಕಂಥ ಔಚಿತ್ಯತೆ ಸರಿಯಿಲ್ಲ ಅಂತ ಹೇಳಿ ನಮ್ಮ ಅಧ್ಯಕ್ಷರು MP ಸಾಹೇಬರು ನಿರ್ಣಯವನ್ನು ತಗೊಂಡಿದ್ದಾರೆ. ಅದಕ್ಕೆ ಸಹಮತವನ್ನ ವ್ಯಕ್ತ ಮಾಡಿ ಇವತ್ತು ಅವರಿಗೆ ಭಾವಪೂರ್ವವಾದಂತಹ ಶ್ರದ್ಧಾಂಜಲಿಯನ್ನು ಅರ್ಪಿಸುವುದರ ಜೊತೆಗೆ ಅವರ ಕುಟುಂಬ ವರ್ಗಕ್ಕೆ ಇವರಿಗೆಲ್ಲ ಆ ಭಗವಂತ ಒಳ್ಳೆಯದನ್ನು ಕರುಣಿಸ್ಲಿ ಅಂತ ಹೇಳಿ ನಾವು ಬೇಡ್ಕೊತಾ, ಇವತ್ತು ಅವರಿಗೆ ಮೌನವನ್ನು ಆಚರಿಸಿ ಇವತ್ತೇನು ತೀರ್ಮಾನ ಆಗಿದೆ ಅದರಂತೆ ಸಭೆಯನ್ನು ಮುಂದೂಡಿ ಮತ್ತೆ ತಿಳಿಸಲಾಗುತ್ತೆ. ಈಗ ಒಂದು ನಿಮಿಷ ಮೌನವನ್ನ ನಾವೆಲ್ಲ ಎದ್ದು ನಿಂತು ಆಚರಣೆಯನ್ನು.